ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಎಪ್ಪತ್ತೊಂಬತ್ತು. ಮತ್ತೆ ಅವ ಮಧ್ಯಾಹ್ನವಾದರೂ ಅವಳಿಗೆ ಕರೆ ಮಾಡಿರಲಿಲ್ಲ. ಅವಳು ಕೂಡ ಅವನಿಗೆ ಕರೆ ಮಾಡಿರಲಿಲ್ಲ. ಆದರೆ ಅವಳು ಊಟಕ್ಕೆ ಮನೆಗೆ ಹೋಗಿರುವಳೆಂದು ಶಿವನಿಗೆ ತಿಳಿದಿತ್ತು. ಅದೇಕೋ ರಾಯರ ಮಾತುಗಳು ಸರಿಯೆನ್ನಿಸಿದಾಗ ಅವಳನ್ನು ಭೇಟಿ ಮಾಡಲೆಂದು ಆಸ್ಪತ್ರೆಗೆ ಹೋಗಿದ್ದ ಮಧ್ಯಾಹ್ನ. ಶಕ್ತಿ ಅಲ್ಲಿರಲಿಲ್ಲ, ಮನೆಗೆ ಹೋಗಿದ್ದಾರೆಂದು ಸರಳ ಹೇಳಿದ್ದಳು. ಅವಳು ಮತ್ತೆ ಆಸ್ಪತ್ರೆಗೆ ಬರಬೇಕೆಂದುಕೊಂಡರೆ ಆಫೀಸಿನಿಂದ ಕರೆ ಬಂದಿದ್ದರಿಂದ ಅಲ್ಲಿಗೆ ಹೋಗಿ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದಿದ್ದಳು. ಇವನು ಮಧ್ಯಾಹ್ನವೇ ಮನೆಗೆ ಹೋಗಬೇಕೆನ್ನುವಷ್ಟರಲ್ಲಿ ಮತ್ತೆ ಏನೋ ಕೆಲಸದ ನಿಮಿತ್ತ ಹೋಗಿದ್ದ. ತನ್ನ ಕೆಲಸ ಎಲ್ಲ ಮುಗಿಸಿ ರಾಯರ ಮನೆ ತಲುಪಿದಾಗ ಸಮಯ ರಾತ್ರಿಯ ಏಳು ಮೂವತ್ತಾಗಿತ್ತು. ಸರ್, ನಾನು ಆಸ್ಪತ್ರೆಗೆ ಹೋಗಿದ್ದೆ ಮಧ್ಯಾಹ್ನ, ಅಲ್ಲಿ ಮೇಡಮ್ ಇರಲಿಲ್ಲ ಎಂದ ಶಕ್ತಿಯನ್ನೇ ನೋಡುತ್ತಾ. ಅವಳು ಅವನನ್ನೇ ನೋಡುತ್ತಿದ್ದಳು ಅವ ತನ್ನನ್ನು ಹುಡುಕಿ ಆಸ್ಪತ್ರೆಗೆ ಹೋಗಿದ್ದಾನೆಂದು ತಿಳಿಯುತ್ತಲೇ. ರಾಯರು ಶಕ್ತಿಯ ಮುಖ ನೋಡಿದರು ಅವಳೇ ಉತ್ತರಿಸಲಿ ಎಂಬಂತೆ. ಬರೋರು ನನಗೆ ಕಾಲ್ ಮಾಡಿ ಬರಬೇಕಲ್ವಾ ಅಪ್ಪ ಎಂದವಳಿಗೆ ಅವ ತನ್ನನ್ನು ಈಗಲೂ ಮಾತನಾಡಿಸುತ್ತಿಲ್ಲ ಎಂಬ ಮುನಿಸು. ಸರ್, ನನ್ನ ಬೈಕ್ ಇಲ್ಲೇ ಇರುತ್ತೆ, ಇಬ್ಬರೂ ಕಾರ್ನಲ್ಲೇ ಹೋಗಿ ಬರ್ತೀವಿ. ನಾನು ಇಲ್ಲಿಗೆ ಬಂದ ಮೇಲೆ ಬೈಕ್ ತಗೊಂಡು ಹೋಗ್ತೀನಿ ಸ್ಟೇಷನಿಗೆ ಎಂದವನ ಕೈಗೆ ನೀರಿನ ಲೋಟ ತಂದಿಟ್ಟರು ಶಾರದಮ್ಮ. ಶಕ್ತಿ ಮಾತನಾಡದೆ ಮುಖ ಊದಿಸಿಕೊಂಡೇ ಕುಳಿತಿದ್ದಳು ಅವನ ಜೊತೆ. ಆದರೆ ಬೆಳಗಿನಷ್ಟು ಕೋಪವಿರಲಿಲ್ಲ. ಊಟ ಮಾಡಿಕೊಂಡು ಹೋಗಿ ಇಬ್ಬರು ಎಂದರು ರಾಯರು. ಬೇಡಪ್ಪ, ಅಲ್ಲೇ ಊಟ ಮಾಡ್ತೀವಿ ಎಂದ ಶಕ್ತಿ ಬೆಳಗ್ಗೆಯೇ ಮನೆಯಲ್ಲಿ ಹೇಳಿ ಬಂದಿದ್ದಳಲ್ಲ. ಸರಿ ಹೋಗ್ಬನ್ನಿ ಎಂದರು ರಾಯರು. ಅವಳು ಹೊರಡಲು ಮೇಲೆದ್ದಳು. ನೋಡಿ ಸರ್, ನನ್ನ ಮನೆಗೆ ಹೋಗೋ ಅವಸರ ನನಗಿಂತ ಇವಳಿಗೆ ಜಾಸ್ತಿ ಇದೆ ಎಂದ ಅವಳನ್ನು ಛೇಡಿಸಿ. ಅಪ್ಪ, ಆ ಮನೆ ನಂದಲ್ಲ ಅನ್ನೋ ಹಾಗೆ ಮಾತಾಡ್ತಿದ್ದಾನೆ ನೋಡಿ ಇವನು. ಬೆಳಗ್ಗೆಯಿಂದ ನಾನು ಏನೇ ಮಾತಾಡಿದರೂ ನನ್ನ ಮನೆ ಇದು, ನನ್ನಿಷ್ಟ ಅಂತಾನೆ ಎಲ್ಲದಕ್ಕೂ. ನನ್ನ ಕೋಣೆಯಷ್ಟು ಕೋಣೆ ಇಲ್ಲ ಇವನದ್ದು, ಆದರೂ ಎಲ್ಲನೂ ಸಹಿಸ್ಕೊಂಡಿದ್ದೀನಿ ಇವನಿಗೋಸ್ಕರ ಎಂದಳು ಕೋಪದಲ್ಲಿ. ಅದನ್ನು ನೀನೇ ಆಯ್ಕೆ ಮಾಡ್ಕೊಂಡಿರೋದು ಎಂದವ ತನ್ನ ಮನೆ ಹೇಗಿದೆ ಎಂದು ಹೇಳಲಾರ. ಅದು ಅವನ ತಂದೆಯ ಊರಲ್ಲಿ ಯಾರಿಲ್ಲದೆ ಅನಾಥವಾಗಿದೆ ಎಂದು ಅವನಿಗೆ ಗೊತ್ತು. ಹಾಂ, ಅದೇ ನನ್ನ ದೊಡ್ಡ ತಪ್ಪಾಗಿದೆ ಈಗ ಎಲ್ರಿಗೂ ಎಂದವಳೇ ಹೊರನಡೆದಳು. ಸರ್, ನೀವು ಯೋಚನೆ ಮಾಡಬೇಡಿ, ನಾನು ಜಗಳ ಮುಗಿಸ್ತೀನಿ ತನ್ನನ್ನೇ ನೋಡುತ್ತಿದ್ದ ರಾಯರಿಗೆ ಎಂದವ ಹೊರನಡೆದ. ಶಕ್ತಿ ಆಗಲೇ ಡ್ರೈವರ್ ಸೀಟಿನಲ್ಲಿ ಕುಳಿತಿದ್ದಳು ತಾನೇ ಡ್ರೈವ್ ಮಾಡಲು ನಿರ್ಧರಿಸಿ. ಅವ ಸುಮ್ಮನೆ ಬಂದು ಅವಳ ಪಕ್ಕದಲ್ಲಿ ಕುಳಿತ ಕಾರ್ ಹತ್ತಿ. ಜಗಳ ಮುಗಿಸಬೇಕೆಂದ ಅವನಿಗೂ ಹಠ ಬಿಟ್ಟು ಮೊದಲು ಮಾತನಾಡಲು ಇಷ್ಟವಿಲ್ಲ. ಹಾಗಾಗಿ ಸುಮ್ಮನೆ ಕುಳಿತ. ಅವಳು ಕಾರ್ ಸ್ಟಾರ್ಟ್ ಮಾಡಿ ಹೊರಟಳು. ಏಕೋ ಅವನ ಮೌನ ಸಹಿಸಲಾಗಲಿಲ್ಲ. ಆದರೆ ಅವ ಅವಳೇ ಮಾತನಾಡಿದರೆ ಚಂದವಾಗಿ ಮಾತನಾಡಿದರಾಯಿತು, ಇಲ್ಲವೇ ರಾತ್ರಿ ತಾನೇ ಮಾತನಾಡಿದರಾಯಿತೆಂದು ಸುಮ್ಮನಿದ್ದ. ನನಗೆ ಜಗಳ ಬೇಕಿಲ್ಲ ಶಿವ ಎಂದಳು ಕೋಪ ಬಿಟ್ಟು. ಆದರೆ ಜಗಳ ಮಾಡೋದೇ ನೀನು ಎಂದು ಶಿವ ಈಗ ತನ್ನ ಹಠ ಕೋಪ ಬಿಟ್ಟು ಮಾತನಾಡುತ್ತಿದ್ದನಾದರೂ ಅವಳ ಮುಂದೆ ಇಷ್ಟು ಬೇಗ ಪ್ರೀತಿ ತೋರಿಸದವ. ಕೆಲಸ ಇಲ್ವಲ್ಲ ನನಗೆ ಬೇರೆ ಎಂದಳು ದಾರಿ ನೋಡುತ್ತಾ. ಅವ ಮಾತನಾಡದೆ ಕುಳಿತ. ರಸ್ತೆ ಸಾಗಿತ್ತು. ಊರಿನ ಹೊರಗೆ ತಲುಪಿದಾಗ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣವಾ ಕೇಳಿದ ತಾನೇ.
ಬೇಡ, ಮನೆಯಲ್ಲೇ ಊಟ ಮಾಡೋಣ, ನಮಗೋಸ್ಕರ ಕಾಯ್ತಿರ್ತಾರೆ ಎಲ್ರೂ ಎಂದವಳು ನೇರವಾಗಿ ಮನೆಗೆ ನಡೆದಳು. ಮನೆ ತಲುಪಿದಾಗ ಎಲ್ಲರ ಜೊತೆ ಕುಳಿತು ಶಕ್ತಿ ಮಾತನಾಡಿದರೆ ಅವ ಕೋಣೆ ಸೇರಿದ ಬೇರೆಯೇ ಲೋಕಕ್ಕೆ ಬಂದವರಂತೆ. ಫ್ರೆಶ್ ಆಗಿ ಬಟ್ಟೆ ಬದಲಿಸಿ ಹಿತ್ತಲಿಗೆ ಹೋಗಿ ಅಲ್ಲಿದ್ದ ಮಂದ ಬೆಳಕಿನಲ್ಲಿ ಚೇರ ಹಾಕಿಕೊಂಡು ಕುಳಿತವ ಅಲ್ಲಿಯೇ ಕುಳಿತ ಎಷ್ಟೇ ಹೊತ್ತಾದರೂ. ಶಕ್ತಿಗೆ ಅವನನ್ನು ಕರೆತರುವ ಮನಸ್ಸಾದರೂ ಬೇಡವೆಂದು ಸುಮ್ಮನೆ ಮನೆಯವರ ಜೊತೆ ಬೆರೆತಳು. ಊಟಕ್ಕೆ ತಾನೇ ಹೇಳಿ ಅವನಿಷ್ಟದ ಮೀನಿನ ಸಾರು ಮಾಡಿಸಿದ್ದಳು. ಅವಳ ಉಪಾಯವೇ ಬೇರೆ. ಊಟದ ಹೊತ್ತಿಗೆ ಅವನತ್ತ ಹೋದಳು ಅವನನ್ನು ಕರೆಯಲೆಂದು. ಊಟ ಮಾಡೋಕೆ ಬಾ, ನಿನಗೆ ಹೊಟ್ಟೆ ಹಸಿವಾದರೂ ನಾನೇ ಬರಬೇಕಾ ನಿನ್ನನ್ನು ಕರೆಯೋದಕ್ಕೆ ಎಂದಳು ಕೊಂಚ ಮುನಿಸಲ್ಲಿ. ನಿನಗೆ ಹೊಟ್ಟೆ ಹಸಿವಿದ್ರೂ ನೀನ್ಯಾಕೆ ನಾನು ಊಟ ಮಾಡದಿದ್ದರೆ ಊಟ ಮಾಡೋದಿಲ್ಲ? ಹಾಗೆ ನಾನು ನೀನು ಕರೆದ್ರೇನೆ ಊಟ ಮಾಡೋದು ಎಂದವ ಅವಳ ಜೊತೆ ಮಾತಿಗೆ ಮಾತು ಬೆಳೆಸಿದ್ದ. ಅವಳು ಮಾತನಾಡಲಿಲ್ಲ. ನೋಡು, ಈಗಲೇ ಹೇಳ್ತಿದ್ದೀನಿ, ಊಟಕ್ಕೆ ಕುಳಿತಾಗ ನೀನು ಅವ್ರನ್ನ ಕರೆಯೋದು, ಹೀಗೆ ಮಾಡು, ಅದು ಇದು ಅಂತ ಏನಾದರೂ ರಗಳೆ ತೆಗೆದ್ರೆ ಈಗ ಮಾತಾಡ್ತಿದ್ದೀನಲ್ಲ ಅಷ್ಟು ಮಾತಾಡೋದಿಲ್ಲ ನಾನು ನಿನ್ನ ಜೊತೆ ಎಂದ ಮೊದಲೇ ಕಂಡೀಷನ್ ಹೇಳುತ್ತಾ ಅವಳಿಗೆ. ಏನು ಹೆದರಿಸ್ತಿದ್ಯಾ? ಇದೆಲ್ಲ ರಗಳೇನ ಬೇಡ ನನಗೆ. ಊಟ ಮಾಡುವಾಗ ನೀನು ಮಾತಾಡಬೇಡ, ನಾನು ಮಾತಾಡೋದಿಲ್ಲ, ಸರಿನಾ ಎಂದು ಮಾತನಾಡಿದವಳ ಬುದ್ಧಿ ಮೆಚ್ಚುವಂಥದ್ದೇ. ಮತ್ತೆ ಅವನನ್ನು ಒಲಿಸಿಕೊಳ್ಳಲು ಕೋಪ ಮರೆತು ಮಾತನಾಡುತ್ತಿದ್ದಳು. ಅವಳ ಕೋಪಕ್ಕಿಂತ ಅವನ ಮನದಲ್ಲಿರುವ ನೋವು ದೊಡ್ಡದಲ್ಲವೇ? ಅದನ್ನೇ ನಾನು ಹೇಳ್ತಿರೋದು ಎಂದವ ಅವಳ ಜಾಣತನ ಊಹಿಸಲಾರ ಆ ಕ್ಷಣಕ್ಕೆ. ಸರಿ, ಇನ್ಮೇಲಿಂದ ಊಟ ಮಾಡುವಾಗ ನಾನು ಮಾತಾಡೋದಿಲ್ಲ, ನೀನು ಮಾತಾಡಬೇಡ ಎಂದಳು ಮಾತಿಗೆ ತಪ್ಪಬಾರದೆಂಬಂತೆ. ಹಾಗ್ಬಾ ದಾರಿಗೆ ಎನ್ನುತ್ತಾ ಮೇಲೆದ್ದವ ಕೈ ತೊಳೆಯಲು ಕೋಣೆಗೆ ನಡೆದರೆ ಶಕ್ತಿ ಅಡುಗೆ ಮನೆಗೆ ಬಂದು ಸುಮತಿಯವರ ಕಿವಿಗೆ ಸುದ್ದಿ ಮುಟ್ಟಿಸಿದಳು. ಜೊತೆಗೆ ಅವರು ಏನು ಮಾಡಬೇಕೆಂದು ತಿಳಿಸಿದಳು. ಅವ ಕೈ ತೊಳೆದು ಬಂದು ಊಟಕ್ಕೆ ಕುಳಿತ. ಶಕ್ತಿ ಅವನ ಪಕ್ಕದಲ್ಲಿ ಬಂದು ಕುಳಿತಳು. ಸುಮತಿಯವರು ಇಬ್ಬರ ತಟ್ಟೆಗೂ ಬಡಿಸಿದರು. ಅತ್ತೆ, ನನ್ನ ಫೇವ್ರೇಟ್ ಮಾಡಿದೀಯಾ ಎನ್ನುತ್ತಾ ಊಟ ಶುರು ಮಾಡಿದ. ಮಾತಾಡೋದಿಲ್ಲ ಅಂದಿದೀಯಾ ನನ್ನ ಮುಂದೆ, ಆಗಲೇ ಮರೆತು ಹೋಯ್ತಾ ನಿನಗೆ? ಹಾಗಾದರೆ ನಾನು ಮಾತಾಡಬೇಕಾಗುತ್ತೆ ನೆನಪಿಸಿದಳು ಅವನಿಗೆ. ಸರಿನಮ್ಮ, ನೀನು ಹೇಳ್ದಾಗೆ ಆಗಲಿ, ಊಟ ಮಾಡು ಎಂದ ತಾನೂ ತಿನ್ನುತ್ತಾ. ಶಕ್ತಿ ಸುಮತಿಯವರಿಗೆ ಕಣ್ಣಲ್ಲೇ ಸನ್ನೆ ಮಾಡಿದಳು. ಅವಳ ಸನ್ನೆ ಅರಿತ ಸುಮತಿಯವರು, ಅತ್ಗೆ, ಅಣ್ಣನ ಕರ್ಕೊಂಡು ಊಟಕ್ಕೆ ಬನ್ನಿ ಎಂದು ಕೂಗಿದರು. ಶಿವ ಅವರ ಮಾತು ಕೇಳುತ್ತಿದ್ದಂತೆ ಅವರನ್ನೇ ನೋಡಿದ. ಸುಮತಿಯವರು ಅವನ ನೋಟಕ್ಕೆ ಹೆದರಿದರೂ ಏನೂ ಗೊತ್ತಿಲ್ಲದವರಂತೆ ಅವನ ಮುಂದಿದ್ದ ಚೇರಿನಲ್ಲಿ ಕುಳಿತರು ಊಟಕ್ಕೆ. ಶಕ್ತಿ ಶಿವನನ್ನೇ ನೋಡಿದಳು. ಎಲ್ಲವೂ ಅವಳ ಉಪಾಯವೇ. ಮೀನಾಕ್ಷಿಯವರು ಭಯದಲ್ಲಿಯೇ ಗಂಗಾಧರವರನ್ನು ಕರೆದುಕೊಂಡು ಬಂದು ಊಟಕ್ಕೆ ಕುಳಿತರು. ಶಿವನ ಮುಖದ ಭಾವವೇ ಬದಲಾಯಿತು ಅವರನ್ನು ಕಂಡು. ಶಕ್ತಿ ಎಲ್ಲವನ್ನೂ ಗಮನಿಸುತ್ತಿದ್ದಳು. ಅವ ಊಟಕ್ಕೆ ಕುಳಿತರೆ ಮುಗಿಸದೇ ಏಳುವವನಲ್ಲವಲ್ಲ, ಅದನ್ನು ತಿಳಿದೇ ಅವಳು ಮಾತು ತೆಗೆದುಕೊಂಡಿದ್ದಳು ಅವ ಮಾತನಾಡಬಾರದೆಂದು. ಸರಿಯಾಗಿ ಸಿಕ್ಕಿಸಿದ್ದಳು ಅವನನ್ನು. ಅವ ಅವಳ ಉಪಾಯ ಅರಿಯುತ್ತಿದ್ದಂತೆ ಅವಳತ್ತ ನೋಡಿದ. ಅವನನ್ನೇ ನೋಡುತ್ತಿದ್ದ ಶಕ್ತಿ ಥಟ್ಟನೆ ತಲೆ ತಗ್ಗಿಸಿದಳು. ಗಂಗಾಧರ ಮತ್ತು ಮೀನಾಕ್ಷಿ ಅವರು ಅವನೆದುರೇ ಊಟಕ್ಕೆ ಕುಳಿತಾಗ ಅವ ಕೂಡ ತಲೆ ತಗ್ಗಿಸಿ ಊಟ ಮಾಡುತ್ತಿದ್ದ. ಊಟ ಬಿಟ್ಟು ಏಳುವಂತಿಲ್ಲ, ಶಕ್ತಿಯ ಮುಂದೆ ಹೇಳಿದಂತೆ ಮಾತನಾಡುವಂತಿಲ್ಲ. ಸಂಕಟಕ್ಕೆ ಸಿಲುಕಿದವ ಬೇಗ ಬೇಗ ಊಟ ಮಾಡಿ ಕೈ ತೊಳೆದು ಮೇಲೆದ್ದ. ಶಕ್ತಿ ಇನ್ನೂ ಊಟ ಮಾಡುತ್ತಿದ್ದಳು.
ತುಂಬಾ ಜಾಣೆ ಆಗಿದೀಯ ನೀನು ಎಂದ ಅವಳನ್ನು ನೋಡಿ. Thanks ಎಂದಳು ಈ ಹಠಮಾರಿ ಹೆಣ್ಣು. ಅಮ್ಮಾ ಎಂದವಳು ಕನ್ನಡಿಯ ಮುಂದೆ ನಿಂತು ಸೊಂಟದ ಗಾಯ ನೋಡಿಕೊಳ್ಳುತ್ತಿದ್ದಳು. ಬೆಳಗ್ಗೆ ಅವ ತಳ್ಳಿದ್ದರಿಂದ ಸೊಂಟಕ್ಕೆ ಕಬೋರ್ಡಿನ ಅಂಚು ತೆರೆದು ಸಣ್ಣ ಗಾಯವಾಗಿ ಕೆಂಪಾಗಿತ್ತು. ಅದನ್ನೇ ನೆಪ ಮಾಡಿಕೊಂಡು ಅವನನ್ನು ಪ್ರೀತಿಯಿಂದ ಒಲಿಸಿಕೊಳ್ಳುವ ನಾಟಕ ಶುರು ಮಾಡಿದ್ದಳು ಈಗ. ನೋಡಿಲ್ಲಿ ಬೆಳಗ್ಗೆ ಹೇಗೆ ತಳ್ಳಿದೀಯಾ ಅಂತ, ಎಷ್ಟು ದೊಡ್ಡ ಗಾಯ ಆಗಿದೆ ನೋಡು ಎಂದಳು ಅವನ ಮುಂದೆ ನಿಂತು ತನ್ನ ಸೊಂಟ ತೋರಿಸುತ್ತಾ. ಮಂಚಕ್ಕೆ ಬೆನ್ನು ಆನಿಸಿ ಫೋನ್ ನೋಡುತ್ತಾ ಕುಳಿತಿದ್ದವ ಅವಳ ಸೊಂಟದ ಮೇಲಿನ ಗಾಯ ನೋಡಿದ. ದೊಡ್ಡದೇನೂ ಗಾಯವಲ್ಲ ಅದು, ಆದರೆ ಅವಳೇ ಅದನ್ನು ದೊಡ್ಡದಾಗಿ ಮಾಡುತ್ತಿದ್ದಳು. ಸ್ವಲ್ಪ ತೆರೆದಿದೆ ಅಷ್ಟೇ, ಸೊಂಟ ಏನೂ ಮುರಿದಿಲ್ವಲ್ಲ ಎಂದ ಅವಳನ್ನೇ ನೋಡಿ. ಸೊಂಟ ಮುರಿದಿದ್ರೆ ಏನು ಗತಿ, ನೋಡೋಕೆ ಸಣ್ಣದಾಗಿದ್ರೂ ಎಷ್ಟು ನೋವಾಗಿದೆ ಗೊತ್ತಾ ಎಂದಳು ಮುದ್ದಾಗಿ ಮುಖ ಸಣ್ಣದು ಮಾಡುತ್ತಾ. ಸಾರಿ ಸರಿನಾ ಎಂದ ಅವಳ ನಾಟಕ ನೋಡಲಾಗದೆ. ಸಾರಿ ಕೇಳಿದರೆ ನೋವೇನು ಕಡಿಮೆ ಆಗುತ್ತಾ ಎಂದಳು ಅವನ ಮುಂದೆ ಬೇಕೆಂದೇ ಗಾಯ ನೋಡಿಕೊಳ್ಳುತ್ತಾ. ಮತ್ತೇನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾ ನಿನಗೆ? ಅದೆಲ್ಲ ಆಗೋದಿಲ್ಲ, ನಾಳೆ ನೀನೇ ನಿನ್ನ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಮಾಡಿಸು, ಬಿಲ್ ನಾನೇ ಕೊಡ್ತೀನಿ ಎಂದವ ತನ್ನ ಫೋನ್ ಪಕ್ಕಕ್ಕಿಟ್ಟು ಹಾಸಿಗೆಗೆ ತಲೆ ಇಟ್ಟ. ನನಗೇನಾದರೆ ನಿನಗೇನು ಅಲ್ವಾ, ಯಾರಿದ್ದಾರೆ ನನ್ನನ್ನು ಕೇರ್ ಮಾಡೋದಕ್ಕೆ ಇಲ್ಲಿ ಬೇಸರ ತೋರುವಂತೆ ಎಂದವಳು ಅವನ ಪಕ್ಕದಲ್ಲಿ ಬಂದು ಕುಳಿತಳು. ಜಾಸ್ತಿ ಆಯಿತು ಅನ್ನಿಸ್ತಿಲ್ವಾ ನಿನಗಿದು ಕೇಳಿದ ಅವಳನ್ನೇ ನೋಡುತ್ತಾ. ಹೌದು, ನಾನು ಮಾಡೋದೇ ಜಾಸ್ತಿ. ನೋವು ಮಾಡಿದರೂ ಏನು ಅಂತ ಕೇಳದೆ ನಿನ್ನ ಪಾಡಿಗೆ ನೀನು ಮಲಗಿದೆಯಲ್ಲ, ಇದು ಜಾಸ್ತಿ ಅಲ್ವಾ ಅವನನ್ನೇ ನೋಡುತ್ತಾ ಕೇಳಿದಳು. ಈಗೇನು ಮಾಡಬೇಕು ನಾನು ಹೇಳು, ಅದನ್ನೇ ಮಾಡ್ತೀನಿ, ಆದರೆ ಪದೇ ಪದೇ ನೋವು ಮಾಡಿದೆ ಅಂತ ಹೇಳಬೇಡ ಎಂದ ಎದ್ದು ಕುಳಿತು. ಅವನಿಗೂ ರಾಯರ ಮುಂದೆ ಹೇಳಿದಂತೆ ಜಗಳ ಮುಗಿಸಬೇಕಿತ್ತಲ್ಲ, ಹಾಗಾಗಿ ಅವಳನ್ನು ಪ್ರೀತಿಯಿಂದಲೇ ಮಾತನಾಡಿಸುತ್ತಿದ್ದ ಅವಳ ಎಲ್ಲ ಮಾತಿಗೆ ಒಪ್ಪಿಕೊಳ್ಳುತ್ತಾ. ನೋವು ಕಡಿಮೆ ಆಗಬೇಕಂದ್ರೆ ನಾನು ಹೇಳೋದನ್ನು ನೀನು ಮಾಡಬೇಕು, ಆದರೆ ಅದು ನಿನ್ನಿಂದ ಈಗ ಆಗೋದಿಲ್ಲ ಬಿಡು ಎಂದಳು ಸಪ್ಪೆ ಮುಖದಿಂದ. ನಾಟಕ ಅವಳದ್ದು. ಅವನ ಕೋಪ ತಣಿಸಲು ಅವಳು ನಾಟಕ ಮಾಡಿದರೆ ಜಗಳ ಮುಗಿಸಲು ಅವ ಅವಳ ಮಾತಿಗೆ ತಲೆ ಆಡಿಸುತ್ತಿದ್ದ. ಅದೇನು ಅಂತ ಹೇಳು ಮೊದಲು, ಆಮೇಲೆ ಆಗೋದಾ ಬಿಡೋದಾ ನೋಡೋಣ ಎಂದವ ಅವಳೆದುರು ಕುಳಿತ ಅವಳನ್ನೇ ನೋಡುತ್ತಾ. ಇಲ್ಲ ಶಿವ, ನಿನ್ನಿಂದ ಆಗೋದಿಲ್ಲ ಬಿಡು, ಸುಮ್ಮನೆ ಯಾಕೆ ಜಗಳ ಎನ್ನುತ್ತಾ ಬೇಸರದ ಮುಖ ಹೊತ್ತು ಹಾಸಿಗೆಯಲ್ಲಿ ಮಲಗಿದಳು. ನನ್ನಿಂದ ಆಗದೇ ಇರೋ ಅಂಥದ್ದು ಏನದು? ಏನಿಲ್ಲ ಬಿಡು, ಈ ನಾಟಕ ಎಲ್ಲ ಬಿಟ್ಟು ಹೇಳು ಸುಮ್ಮನೆ. ಈಗ ನೀನು ಹೇಳದಿದ್ರೆ ನಾನು ರಾತ್ರಿಯೆಲ್ಲ ಮಲಗೋಕೆ ಬಿಡೋದಿಲ್ಲ ನೋಡು ನಿನಗೆ ಎಂದವನಿಗೆ ಅವಳು ಅಂಥದ್ದೇನು ಹೇಳುವಳೆಂಬ ಕುತೂಹಲ. ಅದು ರಾಗ ಎಳೆದಳು ತನ್ನ ಎದೆಯ ಮೇಲೆ ಕೈ ಇಟ್ಟುಕೊಂಡು ಬೆರಳುಗಳ ಜೊತೆ ಆಟವಾಡುತ್ತಾ. ಹಾಂ ಹೇಳು ಎಂದವನಿಗೆ ಅವಳ ತುಂಟ ಯೋಚನೆಗಳು ತಿಳಿಯದು. ನೀನು ಪ್ರೀತಿಯಿಂದ ಮುತ್ತು ಕೊಟ್ಟರೆ ಎಲ್ಲ ನೋವು ಕಡಿಮೆ ಆಗುತ್ತೆ ಎಂದಳು ಎತ್ತಲೋ ನೋಡುತ್ತಾ ಒಂದೊಂದೇ ಮಾತು ಹೇಳುತ್ತಾ. ಹಲೋ ಶಕ್ತಿ ಮೇಡಮ್, ನಾನಿಲ್ಲಿ ನಿನ್ನ ಹಠಕ್ಕೆ ಸೋತು ಬಂದಿಲ್ಲ ಅಂತ ಗೊತ್ತಿರಲಿ ನಿನಗೆ. ನೀನು ಹೇಳ್ದಾಗೆ ಕೇಳ್ತೀನಿ ಅಂದ್ಕೊಂಡಿದ್ಯಾ ಎಲ್ಲಾನು ಎಂದವ ಅವಳ ಮಾತಿಗೆ ನಾಚಿದ. ಅಲ್ಲದೆ ಇಷ್ಟು ಬೇಗ ಅವಳ ಹಠಕ್ಕೆ ಮಣಿಯುವವನಲ್ಲ ಅವ. ಹೇಳಿಲ್ವ ನಾನು ನಿನ್ನಿಂದ ಆಗೋದಿಲ್ಲ ಅಂತ? ನನ್ನ ಟೈಮ್ ಸರಿ ಇಲ್ಲ ಅಷ್ಟೇ, ನನಗೆ ನೋವಾದರೂ ನೋಡೋಕ್ಕೆ ಯಾರೂ ಇಲ್ಲ ಅಳುಮುಖ ಮಾಡುವಂತೆ ಎಂದವಳು ಅವನನ್ನು ನೋಡದೆ ತನ್ನ ಕೈ ಬೆರಳುಗಳನ್ನೇ ನೋಡುತ್ತಿದ್ದಳು. ನಾಟಕ ಮಾಡಬೇಡ ನೀನು ಎಂದವ ಅವಳ ಪ್ರೀತಿಯ ಮಾತುಗಳಿಗೆ ಅಷ್ಟು ಬೇಗ ಸೋಲೊಪ್ಪದವ.
ಮಲ್ಗು ಸುಮ್ನೆ, ನಾವು ಮಾಡೋದೆಲ್ಲ ನಾಟಕನೇ ಅಲ್ವಾ ಎಂದವಳು ಅವನಿಗೆ ಬೆನ್ನು ಮಾಡಿ ಮಲಗುವಂತೆ ನಾಟಕ ಮಾಡಿದಳು. ಅವ ಅವಳನ್ನೇ ನೋಡಿದ. ಅವಳಂದ ಇವನ ಕೋಪವನ್ನು ಕರಗಿಸುವಂಥದ್ದೇ. ಬೆಳ್ಳನೆಯ ಸೊಂಟದ ಮೇಲಿನ ಗಾಯ ಕಾಣುವಂತೆ ಸೆರಗನ್ನು ಸರಿಸಿಯೇ ಮಲಗಿದ್ದವಳು ಅವನನ್ನು ತನ್ನ ಅಂದದಿಂದ ಕೆಣಕುತ್ತಿದ್ದಳು ಬೇಕೆಂದೇ. ಒಮ್ಮೆ ಅವಳನ್ನೇ ನೋಡಿದವ ತನ್ನ ಕಣ್ಣು ಮುಚ್ಚಿ ತೆಗೆದ. ಜಗಳ ಮುಗಿಸಬೇಕಿತ್ತು. ಜೊತೆಗೆ ಮನಸ್ಸು ಅವಳತ್ತ ಸೆಳೆಯುತ್ತಿತ್ತು. ಏಯ್ ಸೊಕ್ಕಿನ ಕೋಳಿಮರಿ ಒರಟಾಗಿ ಕರೆದರೂ ಪ್ರೀತಿಯಿತ್ತು ಮಾತಲ್ಲಿ. ಅವನತ್ತ ತನ್ನ ಮುಖವಷ್ಟೇ ತಿರುಗಿಸಿದಳು. ಮುತ್ತು ಕೊಟ್ರೆ ನೋವು ಕಡಿಮೆ ಆಗುತ್ತಾ ನಿನಗೆ? ಕೇಳಿದ ಅವಳ ನಾಟಕದ ಮಾತಿಗೆ. ಗೊತ್ತಿತ್ತವನಿಗೆ ಅವಳು ತನ್ನನ್ನು ಒಲಿಸಿಕೊಳ್ಳಲು ಇಷ್ಟೆಲ್ಲ ಸರ್ಕಸ್ ಮಾಡುತ್ತಿದ್ದಾಳೆಂದು. ಅಲ್ಲದೆ ತಾನು ಬೆಳಗ್ಗೆ ಅವಳನ್ನು ದೂಡಿದ್ದು ತಪ್ಪಲ್ಲವೇ? ಅವನ ಮಾತಿಗೆ ಹೌದೆಂಬಂತೆ ತಲೆ ಆಡಿಸಿದಳು. ಯಾರು ಹೇಳಿದ್ದು ನಿನಗೆ? ನನ್ನ ಮನಸ್ಸಿಗೆ ಹಾಗನ್ನಿಸ್ತು ಎಂದಳು ಅಳುವ ಧ್ವನಿಯಲ್ಲಿ. ಸರಿ, ತಿರುಗು ಈ ಕಡೆ ಎಂದವ ಅವಳು ತನ್ನತ್ತ ತಿರುಗುತ್ತಿದ್ದಂತೆ ಅವಳ ಹಣೆಗೊಂದು ಮುತ್ತಿಟ್ಟ ಪ್ರೀತಿಯಿಂದ. ಇಲ್ಲಿ ಮುತ್ತು ಕೊಟ್ರೆ ನೋವು ಹೇಗೆ ಕಡಿಮೆ ಆಗುತ್ತೆ? ಪ್ರಶ್ನಿಸಿದಳು ತಟ್ಟನೆ. ಮತ್ತೆ ನಿಂದು? ಕೇಳಿದವ ಅವಳ ಆಟಕ್ಕೆ ಸೋತಿದ್ದ ಆಗಲೇ. ಎಲ್ಲಿ ನೋವು ಮಾಡಿದೆಯೋ ಅಲ್ಲಿ ಮುತ್ತು ಕೊಟ್ರೆ ನೋವು ಕಡಿಮೆ ಆಗುತ್ತೆ ಎಂದಳು ತುಂಟತನದಿಂದ ಅವನತ್ತ ನೋಡದೆ. ನಾಟಕ ಚೆನ್ನಾಗಿ ಕಲ್ತಿದೀಯ ನೀನು, ಮಲ್ಗು ಸುಮ್ಮನೆ ಜೋರು ಮಾಡಿದವ ಅವಳ ಪಕ್ಕದಲ್ಲಿ ಮಲಗಿದ. ಹೇಳಿಲ್ವ ನಾನು ನಿನ್ನಿಂದ ಆಗೋದಿಲ್ಲ ಅಂತ? ಯಾವಾಗಲೂ ತನ್ನದೇ ನಡಿಬೇಕು ಅಂತಿದ್ದ ಶಕ್ತಿ ಎಷ್ಟೊಂದು ಬದಲಾಗ್ಬಿಟ್ಲು. ಅವ ಒಪ್ಪುವವರೆಗೂ ಅವಳ ನಾಟಕ ಮುಗಿಯುವುದಿಲ್ಲ. ಅವ ಮಾತನಾಡದೆ ಮಲಗಿಯೇ ಇದ್ದ ಸುಮ್ಮನೆ. ನಿಮಿಷ ಕಳೆದರೂ ಮಾತನಾಡದವನನ್ನು ನೋಡಲು ಮೆಲ್ಲಗೆ ಅವನತ್ತ ತಿರುಗಿದಳು. ಅವ ಅವಳನ್ನೇ ನೋಡುತ್ತಿದ್ದ ಕಣ್ತೆರೆದು. ಸಿಕ್ಕಿಬಿದ್ದಳು ಶಕ್ತಿ. ನನಗೆ ಗೊತ್ತಿದೆ ಇದೆಲ್ಲ ನಿನ್ನ ನಾಟಕ ಅಂತ. ನಿನ್ನೆ ಸರ್ ಮುಂದೆ ಏನೋ ಹೇಳಿದ್ದಂತೆ, ನಾನು ಮಾತಾಡೋವರೆಗೂ ಇಲ್ಲಿಗೆ ಬರೋವರೆಗೂ ನನ್ನ ಜೊತೆ ಮಾತಾಡೋದಿಲ್ಲ ಅಂತ. ಈಗ ಗೊತ್ತಾಯ್ತಾ ನಿನಗೆ ನನ್ನ ಹಠ ಏನು ಅಂತ ಎಂದ ಅವಳ ಮಾತನ್ನು ನೆನಪಿಸಿ. ಅವನ ಮಾತಿಗೆ ಎದ್ದು ಕುಳಿತು ಅವನತ್ತ ತಿರುಗಿದವಳೇ, ಅಂದರೆ ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ ಶಿವ? ನನಗೆ ನಿನ್ನನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ಲ ಒಪ್ಕೋತೀನಿ. ನೀನು ನನ್ನನ್ನು ಬಿಟ್ಟಿರ್ತೀಯ ಅಲ್ವಾ? ನಮ್ಮಿಬ್ಬರ ಮಧ್ಯೆ ಜಗಳ ಆಗೋದು ನನಗಿಷ್ಟ ಇಲ್ಲ. ಆದರೆ ನಿನಗೆ ಜಗಳನೇ ಬೇಕೇನೋ ಅಲ್ವಾ? ಮುದ್ದು ಮುದ್ದಾಗಿ ಎಂದವಳ ಮಾತುಗಳು ಅವನಿಗೆ ನಗು ತರಿಸಿತ್ತು. ಅವಳ ಮುಂದೆ ತನ್ನ ಪ್ರೀತಿ ನಗು ತೋರಿಸದೆ ಕುಳಿತ. ಸರಿ ಬಿಡು, ಏನೂ ಬೇಡ ನನಗೆ, ಸುಮ್ಮನಿರ್ತೀನಿ ನಾನೇ. ಹೇಳಿದ್ನಲ್ಲ ನನ್ನ ನೋವು ಯಾರಿಗೂ ಏನೂ ಅಲ್ಲ ಎಂದು ಅವನಿಗೆ ಬೆನ್ನು ಮಾಡಿ ಮತ್ತೆ ಮಲಗಿದವಳು ತಕ್ಷಣ ಅವನತ್ತ ತಿರುಗಿ, ಇದನ್ನು ನಾಟಕ ಅನ್ಕೋಬೇಡ, ಸುಮ್ಮನಿರ್ತೀನಿ ನಾನೇ ಎಂದು ಕಣ್ಮುಚ್ಚಿದಳು ತಿರುಗಿ. ಅವನ ತುಟಿಯಂಚಲ್ಲಿ ನಗು ಮೂಡಿತು ಅವಳ ಪ್ರೀತಿ ನೋಡಿ. ನಿಮಿಷ ತಡೆದ ಮತ್ತೇನಾದರೂ ಮಾತನಾಡುವಳೇನೋ ಎಂದು. ಅವಳು ಸುಮ್ಮನಿದ್ದದ್ದನ್ನು ನೋಡಿ ತಾನು ಸೋತ ಅವಳ ಪ್ರೀತಿಗೆ. ಸರಿ, ಈಗ ಮುತ್ತು ಕೊಟ್ಟರೆ ನಿನ್ನ ನೋವು ಕಡಿಮೆ ಆಗುತ್ತೆ ತಾನೆ? ಮುನಿಸಲ್ಲಿಯೇ ಕೇಳಿದವ ಅವಳಷ್ಟೇ ತುಂಟತನ ಮಾಡುವವ.
ಹಾಂ ಎಂದಳು ಅವನತ್ತ ತಿರುಗದೆ. ತೋರ್ಸು ಎಲ್ಲಿ ನೋವಾಗಿದೆ ಎಂದ ಅವಳನ್ನೇ ನೋಡುತ್ತಾ. ಇಲ್ಲಿ ಎಂದವಳು ತನ್ನ ಸೊಂಟದ ಮೇಲಿನ ಸೆರಗು ಸರಿಸಿ ಅವನತ್ತ ತಿರುಗಿದಳು ತನ್ನಂದದ ಸಿರಿಯನ್ನು ಅವನಿಗೆ ತೋರಿಸುತ್ತಾ. ಅವ ನಾಚಿದ ಅವಳಂದಕ್ಕೆ ಸೋತು. ಅಷ್ಟೇನೂ ದೊಡ್ಡದಾಗಿಲ್ಲ, ಇಷ್ಟು ತೆರಚಿದ್ದಕ್ಕೆ ಅದೆಷ್ಟು ನಾಟಕ ಮಾಡ್ತಿದೀಯ ನೋಡು ನೀನು ಎಂದ ಅವಳ ಮುಖ ನೋಡುತ್ತಾ. ಆದರೂ ತುಂಬ ನೋವಾಗಿದೆ ಶಿವ, ನೀನು ಮುತ್ತು ಕೊಟ್ಟರೆ ಎಲ್ಲ ನೋವು ಕಡಿಮೆ ಆಗುತ್ತೆ ಎಂದಳು ಅವನನ್ನು ತನ್ನ ಪ್ರೀತಿಯಲ್ಲಿ ಬಂಧಿಸಲು. ಅವ ಮಾತನಾಡದೆ ಅವಳ ಸೊಂಟದ ಮೇಲೆ ತೆರಚಿದ್ದನ್ನು ನೋಡಿದ. ಮತ್ತೆ ಅವಳನ್ನು ನೋಡಿದ. ಶಕ್ತಿ ಅವನನ್ನೇ ನೋಡುತ್ತಿದ್ದಳು. ಅವ ನಾಚುತ್ತಲೇ ಅವಳ ಸೊಂಟದತ್ತ ಬಾಗಿ ಗಾಯ ಆದಲ್ಲಿ ಮುತ್ತಿಟ್ಟ. ಅವನ ತುಟಿಗಳ ಸ್ಪರ್ಶಕ್ಕೆ ಶಕ್ತಿಯ ಮೈ ರೋಮಾಂಚನವಾಗಿ ಕೈಗಳ ಮೇಲಿನ ರೋಮಗಳೆಲ್ಲ ಎದ್ದು ನಿಂತವು. ಅವಳ ಮೃದುವಾದ ಮೈಯ ಅಂದಕ್ಕೆ ಸೋತವ ಅವಳನ್ನೇ ನೋಡಿದ ತಲೆ ಎತ್ತಿ. ಅವಳು ಕಣ್ಮುಚ್ಚಿದ್ದಳು ತನಗಾದ ಅವನ ಬೆಚ್ಚನೆಯ ಸ್ಪರ್ಶಕ್ಕೆ. ಅವ ಅವಳ ಪಕ್ಕದಲ್ಲಿ ಮಲಗಿದ. ಇಷ್ಟೊಂದು ನಾಟಕ ಬೇಡವಾಗಿತ್ತು ಎಂದ ಅವಳ ಮುಖದತ್ತ ಬಾಗಿ. ಅವನ ಉಸಿರು ತನ್ನ ಕೆನ್ನೆಗೆ ಬಡಿದಾಗ ಕಣ್ತೆರೆದವಳು, ಇಲ್ದಿದ್ರೆ ಈ ಸಪ್ಲೈಯರ್ನ ಒಲಿಸ್ಕೊಳ್ಳೋದು ತುಂಬ ಕಷ್ಟ ಎಂದಳು ನಾಚುತ್ತ. ಅವ ಮಾತನಾಡದೆ ಅವಳ ತುಟಿಗಳನ್ನು ತನ್ನ ತುಟಿಗಳ ವಶಕ್ಕೆ ತೆಗೆದುಕೊಂಡೇ ಬಿಟ್ಟ ತಡಮಾಡದೆ. ಇದೇ ಬೇಕಾಗಿದ್ದಲ್ಲವೇ ಅವಳಿಗೂ. ಅವನ ಕೊರಳನ್ನು ಅಪ್ಪಿ ಮುದ್ದಿಸಿದಳು ಅವನನ್ನು. ಇಬ್ಬರಲ್ಲೂ ಇದ್ದ ಕೋಪ ಬೇಜಾರು ಎಲ್ಲವೂ ಅವರ ಮುತ್ತುಗಳಲ್ಲಿ ಕರಗಿ ಹೋಗಿತ್ತು. ನಿನ್ನನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ಲ ನನ್ನಿಂದ, ಪ್ಲೀಸ್ ನನ್ನ ಜೊತೆ ಇರು ಎಂದಳು ಅವ ತನ್ನೆದೆಯ ಮೇಲೆ ಮಲಗಿದಾಗ. ನಿನ್ನನ್ನು ನಾನು ಬಿಟ್ಟಿರೋದಿಲ್ಲ ಅಂತ ಗೊತ್ತಿದ್ದೇ ನೀನು ಇಷ್ಟೆಲ್ಲ ಮಾಡ್ತಿದ್ಯಾ ಅಂದಮೇಲೆ ಮತ್ತೇನು ಸಮಸ್ಯೆ ನಿನಗೆ ಕೇಳಿದವ ಮಗುವಾಗಿದ್ದ. ನೀನು ಸ್ವಲ್ಪ ಬೇಜಾರಾದರೂ ನನಗೆ ಸಮಸ್ಯೆನೇ. ನಿನ್ನ ಕೋಪ ತಡ್ಕೋತೀನಿ, ಆದರೆ ಬೇಜಾರಲ್ಲ. ಹ್ಞೂ ಆಯ್ತಲ್ಲ, ನೀನು ಅಂದ್ಕೊಂಡ ಹಾಗೆ ಎಲ್ಲಾನು. ನಾನು ಇಲ್ಲಿಗೆ ಬಂದಿದ್ದೀನಿ, ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋ ಹಾಗೇನೂ ಮಾಡಿದ್ಯಾ. ಈಗ ಇಬ್ಬರು ಜಗಳನೂ ಮುಗೀತು, ಮುಂದೇನು ಕೇಳಿದವ ಇನ್ನೂ ಅವಳೆದೆಯ ಮೇಲಿದ್ದ. ಮುಂದೆ ಎಂದವಳು ಅವನನ್ನು ಸರಿಸಿ ತಾನು ಅವನ ಮೇಲೆ ಬಾಗಿದಳು. ಮುಂದೆ ಏನು ಅಂತ ನಾನು ಹೇಳ್ತೀನಿ ಎಂದ ಅವಳ ಹಣೆಗೊಂದು ಮುತ್ತಿಟ್ಟು ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು. ಏನು? ಇಬ್ಬರೇ ಸುತ್ತಾಡೋಕೆ ಹೋಗೋಣ ಅಂದಿದ್ದೆ ಅಲ್ವಾ, ನಾವಿಬ್ಬರೂ ಎರಡು ದಿನ ಚಿಕ್ಕಮಂಗ್ಳೂರಿಗೆ ಹೋಗ್ತಿದ್ದೀವಿ ಎಂದವ ಅವಳಿಗೆ ಸತ್ಯ ಹೇಳಲು ನಿರ್ಧರಿಸಿದ್ದ. ನಿಜವಾಗ್ಲೂ? ಖುಷಿಯಿಂದ ಕೇಳಿದಳು ತಲೆ ಎತ್ತಿ ಅವನನ್ನೇ ನೋಡುತ್ತಾ. ಹಾಂ, ನಾಳೆ ನಿನ್ನ ಆಫೀಸ್ ಕೆಲಸ ಏನಾದರೂ ಮುಖ್ಯವಾಗಿದ್ದಿದ್ರೆ ಮುಗಿಸ್ಕೊ, ನಾನು ಎರಡು ದಿನ ರಜೆ ತಗೋತೀನಿ, ಹೋಗಿ ಬರೋಣ. Thank you Shiva ಎಂದವಳು ಅವನ ತುಟಿಗೆ ತನ್ನ ತುಟಿ ಒತ್ತಿದಳು ಗಟ್ಟಿಯಾಗಿ. ಅವ ಅವಳನ್ನು ತನ್ನೆದೆಯ ಮೇಲೆ ಮಲಗಿಸಿಕೊಂಡ. ಅವನ ಮೈಗೆ ಅಂಟಿಕೊಂಡವಳು ನೆಮ್ಮದಿಯ ನಿದ್ದೆಗೆ ಜಾರಿದ್ದಳು. ಆದರೆ ಅವ ಯೋಚನೆಯಲ್ಲಿಯೇ ಇದ್ದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.